ಓಂ ಗುರುಭ್ಯೋ ನಮಃ. ಬಂಧುಗಳೇ, ಈ ಮನುಷ್ಯ ತನ್ನ ಜೀವನದಲ್ಲಿ ಅದೆಷ್ಟೋ ಕನಸುಗಳನ್ನು ಕಾಣ್ತಿರ್ತಾನೆ. ಕೆಲವೊಂದು ಕನಸುಗಳನ್ನು ನಿದ್ರೆ ಕಣ್ಣಲ್ಲಿ ಕಂಡ್ರೆ, ಕೆಲವೊಂದು ಕನಸುಗಳನ್ನು ಜಾಗೃತವಾಗಿದ್ದಾಗ ಅಂದರೆ ಎಚ್ಚರಿರುವಾಗಲೇ ಕಾಣ್ತಿರ್ತಾನೆ. ಆ ಕನಸುಗಳು ಆತನ ಭಾವಿ ಜೀವನದ ಆಸೆಗೆ ಸಂಬಂಧಪಟ್ಟಿರುತ್ತೆ. ಅದೆಷ್ಟೋ ಕನಸುಗಳು ಕಂಡ್ರೂ ಮನುಷ್ಯ ಸಹಜವಾಗಿ ಅವುಗಳನ್ನು ಮರೀತಿರ್ತಾನೆ. ಕೆಲವೊಂದನ್ನ ಮಾತ್ರ ಮರಿಬಾರ್ದು ಎಂಬುದು ಜ್ಞಾನಿಗಳ ಮಾತಾಗಿರುತ್ತೆ. ಅದಾವ ಕನಸುಗಳನ್ನ ಮರಿಬಾರ್ದು ಕೇಳಿ. ಒಂದೂರಲ್ಲಿ ಒಬ್ಬ ಧನಿಕನಿರ್ತಾನೆ. ನೂರಾರು ಎಕರೆ ಜಮೀನಿರುತ್ತೆ. ತೋಟದ ಉತ್ಪನ್ನವು ಚೆನ್ನಾಗಿರುವುದರಿಂದ ಆತ ಧನಿಕನಾಗಿರ್ತಾನೆ. ಆತನ ಮನಸ್ಸು ಕೂಡ ಚೆನ್ನಾಗಿರುತ್ತೆ. ಆತ ಧರ್ಮಾತ್ಮನಾಗಿರ್ತಾನೆ. ಆತ ಜ್ಞಾನಿಯಾಗಿರ್ತಾನೆ. ಅಂತಹ ಧರ್ಮಾತ್ಮ ಧನಿಕನಿಗೆ ಮದುವೆಯಾಗಿ ಬಹಳ ದಿನಗಳ ನಂತರ ಒಬ್ಬ ಮಗ ಹುಟ್ಟಿರ್ತಾನೆ. ಮಗ ಇನ್ನು ಬಾಲ್ಯದ ವಯಸ್ಸಿನಲ್ಲಿರುವಾಗಲೇ ಆತನಿಗೆ ಆಕ್ಸಿಡೆಂಟ್ ಆಗುತ್ತೆ. ಯಾರೋ ಬಂದು ಧನಿಕ ಹೊಲದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಬಂದು ಹೇಳ್ತಾರೆ, ರೀ ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ. ಆತ ತಕ್ಷಣ ಮನೆಗೆ ಹೋಗಿ ಆತನ ಮಗನನ್ನ ದವಾಖಾನೆಗೆ ಅಂದ್ರೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಿ ಉಪಚಾರ ಮಾಡಿಸ್ತಾನೆ. ಆದ್ರೂ ಕೂಡ ದುರ್ದೈವದಿಂದ ಆತನ ಮಗ ಉಳಿಯೋದಿಲ್ಲ. ಹುಟ್ಟಿದ್ದೇ ಬಹಳ ದಿನಕ್ಕೆ ಎಲ್ಲ ಬಂಧು ಬಳಗಕ್ಕೆಲ್ಲ ದುಃಖ ಆಗುತ್ತೆ. ಏನು ವಿಶೇಷ ನೋಡಿ, ಎಲ್ರಿಗೂ ದುಃಖ ಆದ್ರೂ ಆ ಧರ್ಮಾತ್ಮ ಏನಿರ್ತಾನಲ್ಲ ಆತ ಮಾತ್ರ ದುಃಖ ಹೊಂದಲ್ಲ ಅಥವಾ ದುಃಖಿತನಾಗಲ್ಲ. ಜನ ಇವನಿಗೆ ಹೇಳುವ ಬದಲಾಗಿ ಇವನೇ ಬಳಗದವರಿಗೆಲ್ಲ ತಿಳಿಸಿ ಹೇಳಿ ಮಗನ ಅಂತ್ಯಕ್ರಿಯೆ ಮಾಡಿ ಎಲ್ಲರನ್ನೂ ಅವರವರ ಕೆಲಸದಲ್ಲಿ ತೊಡಗಿಸಿ ತಾನೂ ಕೂಡ ಹೊಲಕ್ಕೆ ಹೋಗ್ತಾನೆ. ಸಾಯಂಕಾಲ ಆ ಧನಿಕ ಮನೆಗೆ ಬಂದ ಮೇಲೆ ಹೆಂಡತಿಯಾದವಳು ಕೇಳ್ತಾಳೆ, ಏನ್ರಿ ಎಷ್ಟೊಂದು ಕಟುಕರಾಗಿದ್ದೀರಾ ನೀವು, ಚಿನ್ನಕ್ಕಿಂತ ಹೆಚ್ಚಾಗಿರುವ ಒಬ್ಬನೇ ಒಬ್ಬ ಮಗ ಸತ್ರೂ ಕೂಡ ನಿಮಗೆ ಒಂದು ಹನಿ ನೀರು ಬರ್ಲಿಲ್ವಲ್ಲ ಕಣ್ಣಲ್ಲಿ ಅಂತ ಕೇಳ್ತಾಳೆ. ಆಗ ಆ ಧರ್ಮಾತ್ಮ ಏನ್ ಹೇಳ್ತಾನೆ ಕೇಳಿ ಬಂಧುಗಳೇ, ನಾನು ಯಾಕೆ ಅತ್ತಿಲ್ಲ ಅದರ ಕಾರಣ ಕೇಳು ಕಣೆ ಅಂತ ಹೇಳ್ತಾನೆ. ಮೊನ್ನೆಯ ರಾತ್ರಿ ನಾನೊಂದು ಕನಸ ಕಂಡೆ, ಅದರಲ್ಲಿ ನಾ ರಾಜನಾಗಿದ್ದೆ. ನನಗೆ ವೀರಾದಿ ವೀರರಾಗಿರುವಂತಹ ಎಂಟು ಮಕ್ಕಳಿದ್ದರು. ನನ್ನ ಐಶ್ವರ್ಯ ನೋಡಿ ನೆರೆಯ ರಾಜನೊಬ್ಬ ನನ್ನ ರಾಜ್ಯದ ಮೇಲೆ ದಾಳಿ ಮಾಡಿ ನನ್ನ ಎಂಟು ಮಕ್ಕಳನ್ನು ಕೊಂದು ಹಾಕಿದ. ಆ ಕೋಪದಲ್ಲಿ ನಾನೇ ಸ್ವತಃ ಖಡ್ಗಧಾರಿಯಾಗಿ ಯುದ್ಧಕ್ಕೆ ಹೊರಟೆ. ಹೋಗ್ತಿರ್ಬೇಕಾದ್ರೆ ಕುದುರೆ ಮುಗ್ಗರಿಸಿ ಬಿದ್ದು ನಾನು ಕೂಡ ಬಿದ್ದೆ. ಇಷ್ಟರಲ್ಲಿ ನನಗೆ ಎಚ್ಚರ ಆಯಿತು.
ಆ ಎಂಟು ಮಕ್ಕಳ ಕಳೆದುಕೊಂಡ ಚಿಂತೆಯಲ್ಲಿ ನಾನಿದ್ರೆ ಈಗ ಇನ್ನೊಬ್ಬ ಮಗ ತೀರಿಕೊಂಡು ಹೋದ. ಯಾವ ಮಗನಿಗಾಗಿ ಅಳಲಿ ಹೇಳು? ಆ ಎಂಟು ಮಕ್ಕಳಿಗಾಗಿ ಅಳಲೆ ಅಥವಾ ಈ ಮಗನಿಗಾಗಿ ಅಳಲಿ ಹೇಳು ಅಂತ ಕೇಳ್ತಾನೆ. ಮುಂದೆ ಹೇಳ್ತಾನೆ ಹೆಂಡತಿಗೆ, ಬಾಲ್ಯಕ್ಕೆ ಜನ್ಮ ಕನಸು, ಯೌವನಕ್ಕೆ ಜನ್ಮ ಬಾಲ್ಯ ಕನಸು, ಮುಪ್ಪಿಗೆ ಜನ್ಮ ಬಾಲ್ಯ ಯೌವನಗಳು ಕನಸು, ಮರಣಕ್ಕೆ ಇವು ನಾಲ್ಕು ಕನಸು ಎಂಬುದನ್ನ ಮನುಷ್ಯನಾದವನು ನೆನಪಿನಲ್ಲಿಡಬೇಕು. ಯಾವುದು ನಮ್ಮ ಕೈಯಲ್ಲಿಲ್ಲ ಕಣೆ, ಇಡೀ ಬದುಕೇ ಒಂದು ಕನಸು. ಕಳೆದು ಹೋದ ಕ್ಷಣ ಬಿದ್ದು ಹೋದ ಕನಸಾದರೆ ಬರುವ ಕ್ಷಣ ಬೀಳುವ ಕನಸಾಗಿರುತ್ತೆ. ಎಲ್ಲರೂ ಕೂಡ ಇದನ್ನ ನೆನಪಲ್ಲಿಟ್ಕೋಬೇಕು ಅಂತ ಆತ ಹೆಂಡತಿಗೆ ಹೇಳ್ತಾನೆ. ಹೆಂಡತಿಗೂ ಜ್ಞಾನೋದಯ ಆಗುತ್ತೆ. ಧನ್ಯವಾದಗಳು.